Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬ ಹರಿದಿನಗಳಿಗೆ ವೈಜ್ಞಾನಿಕ, ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಹಿನ್ನೆಲೆ ಇರುವುದನ್ನು ನಾವು ಕಾಣ್ತೇವೆ. ಶಿಶಿರ ಋತು ಕೃಷ್ಣ ಪಕ್ಷದ ಕೊನೆಯ ದಿನದಲ್ಲಿ ಬರುವಂತಹ ಮಹಾಶಿವರಾತ್ರಿ ಶಿವನ ರಾತ್ರಿ ಎಂದು, ಬದುಕಿನ ಕತ್ತಲೆ ಅಜ್ಞಾನವನ್ನು ಗೆಲ್ಲುವ ಜಯಿಸುವ ದಿನವೆಂದು ನಾವು ನಂಬ್ತಾ ಇದ್ದೇವೆ. ಶಿವರಾತ್ರಿಯಂದು ಉಪವಾಸ ಧ್ಯಾನ ಮಾಡುತ್ತಾ ರಾತ್ರಿಯೆಲ್ಲ ಜಾಗರಣೆ ಮಾಡುವುದರಿಂದ ಆತ್ಮಾವಲೋಕನ ಮಾಡ್ತೇವೆ. ಹಾಗೆ ನಮ್ಮಲ್ಲಿರುವಂಥ ಅಜ್ಞಾನ ಅಂಧಕಾರ ನಾಶಗೊಂಡು ಲಯಗೊಂಡು ಒಳ್ಳೆಯದರ ಕಡೆಗೆ, ಅಂದರೆ ಸಚ್ಚಾರಿತ್ರ್ಯದ ಕಡೆಗೆ ಕರೆದೊಯ್ಯುವ ಶುಭ ದಿನ ಶಿವರಾತ್ರಿ. ಸ್ನೇಹಿತರೆ, ಶಿವನನ್ನು ಶುಭ ಮಂಗಳನೆಂದು ಮತ್ತು ಲಯಕಾರನೆಂದು ಉಲ್ಲೇಖಿಸಲಾಗಿದೆ. ಲಯ ಅಂದರೆ ನಮ್ಮಲ್ಲಿರುವಂತಹ ಅಜ್ಞಾನ, ದುಷ್ಟ ಪ್ರವೃತ್ತಿಗಳನ್ನು, ಅಂಧಕಾರವನ್ನು ಕೊನೆಗಾಣಿಸುವ ರುದ್ರನಾಗಿಯೂ ಶುಭವನ್ನು ನೀಡುವಂತಹ ಶುಭ ಮಂಗಳನೆಂದು ಶಿವನನ್ನು ಆರಾಧನೆ ಮಾಡ್ತೇವೆ. ಶಿವರಾತ್ರಿಗೆ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳೂ ಇದೆ. ಅನೇಕ ಪುರಾಣಗಳಲ್ಲಿ ಶಿವರಾತ್ರಿಯ ಬಗ್ಗೆ ಅನೇಕ ಕಥೆಗಳನ್ನು ಉಲ್ಲೇಖಿಸಲಾಗಿದೆ. ಅದನ್ನು ನಾವು ಅನೇಕ ಘಟ್ಟಗಳು ಅಂತ ಹೇಳಿ ತಿಳಿಯೋಣ. ಈ ಪುರಾಣದ ಪ್ರಕಾರ ಶಿವರಾತ್ರಿಯಂದು ಶಿವ ಮತ್ತು ಶಿವಪಾರ್ವತಿಯರ ಕಲ್ಯಾಣವಾದಂತಹ ದಿನ ಅಂತ ಹೇಳಿ ಭಾವಿಸಲಾಗಿದೆ. ಈ ಶುಭ ಲಗ್ನದಲ್ಲಿ ದೇವಾನು ದೇವತೆಗಳೆಲ್ಲ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಗೀತೆ ಗಾಯನಗಳಿಂದ ಸಂತೋಷದಿಂದ ಶಿವನನ್ನು ಸ್ತುತಿ ಮಾಡಿ ಶಿವನ ಕೃಪೆಗೆ ಪಾತ್ರರಾದರು ಅಂತ. ನಾವು ಸಹ ಶಿವ ಮತ್ತು ಗಿರಿಜೆಯರ ಗೀತ ಗಾಯನ ಮಾಡ್ತಾ ಧ್ಯಾನ ಅರ್ಚನೆ ಮಾಡಿದ್ರೆ, ಹಾಗೆ ಜಾಗರಣೆ ಮಾಡಿದ್ರೆ ಮಹಾಯಾಗದ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ. ಮತ್ತೊಂದು ಪುರಾಣದ ಪ್ರಕಾರ ಸಮುದ್ರ ಮಂಥನದ ಕಾಲದಲ್ಲಿ ದೇವತೆಗಳು ರಾಕ್ಷಸರು ಮಂದಾರ ಪರ್ವತಕ್ಕೆ ವಾಸುಕಿಯನ್ನು ಕಟ್ಟಿ ಸಮುದ್ರವನ್ನು ಕಡಿಯುವಾಗ ಮೊದಲು ಹುಟ್ಟಿದ್ದೇ ಹಾಲಾಹಲ ವಿಷ.
ಹಾಲಹಲ ವಿಷ ಇಡೀ ಲೋಕವನ್ನೇ ವಿಷಮಯ ಮಾಡುವಂಥ ಸಾಧ್ಯತೆಯನ್ನು ಗಮನಿಸಿದಂಥ ಶಿವ ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲ ವಿಷವನ್ನು ಕುಡಿದಾಗ ಪಾರ್ವತಿ ದೇವಿ ಶಿವನ ಕುಡಿದಂತಹ ವಿಷ ಗಂಟಲಿನಿಂದ ಇಳಿಯದಂತೆ ರಾತ್ರಿಯೆಲ್ಲ ತಡೆ ಹಿಡಿದ್ಲು ಅಂತ. ಆಗ ಶಿವ ನೀಲಕಂಠನಾದ ಅನ್ನುವಂತಹ ಕತೆ ಇದೇ ಶಿವರಾತ್ರಿಗೆ ಸಂಬಂಧಪಟ್ಟಿದ್ದು. ಶಿವರಾತ್ರಿಯಲ್ಲಿ ಸಹ ನಾವು ಕೆಟ್ಟ ಅವಗುಣಗಳನ್ನು ತಡೆದು ಆತ್ಮಾವಲೋಕನ ಮಾಡುತ್ತಾ ಜಾಗೃತರಾಗಿ ಶಿವನಾಮ ಸ್ಮರಣೆ ಮಾಡಿದರೆ ನಮ್ಮ ಬದುಕಿನಲ್ಲಿಯೂ ಸಹ ಶಿವನ ಅನುಗ್ರಹದಿಂದ ಶುಭ ಪ್ರಾಪ್ತಿಯಾಗುತ್ತೆ. ಮತ್ತೊಂದು ಪುರಾಣದ ಪ್ರಕಾರ ಭಗೀರಥ ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿಕೊಂಡು ಮಾತೆ ಗಂಗೆಯನ್ನು ಭೂಲೋಕಕ್ಕೆ ಬರಲು ಪ್ರಾರ್ಥನೆ ಮಾಡ್ತಾನೆ. ಗಂಗೆ ಏನು ಮಾಡ್ತಾಳೆ, ಆಕಾಶದಿಂದ ಭೋರ್ಗರೆದು ಧುಮ್ಮಿಕ್ಕುತ್ತಾ ಬಂದಾಗ ಶಿವ ಗಂಗೆಯನ್ನು ತನ್ನ ಜಟೆಯಲ್ಲಿ ಹಿಡಿದು ನಿಲ್ಲಿಸ್ತಾನೆ. ನಂತರ ಭಗೀರಥನ ಪ್ರಾರ್ಥನೆಗೆ ಒಲಿದು ಗಂಗೆಯನ್ನು ಭೂಮಿಗೆ ಹರಿಯಲು ಬಿಟ್ಟಂತಹ ದಿನವೇ ಮಹಾಶಿವರಾತ್ರಿ ಅಂತ ಹೇಳಿ ನಂಬಲಾಗಿದೆ. ಭಗೀರಥನ ಪ್ರಯತ್ನ, ಶಿವನ ಕಾರುಣ್ಯ, ಪವಿತ್ರ ಪಾಪನಾಶಿನಿ ಅನಿಸ್ಕೊಂಡಂಥ ಗಂಗೆ ಭೂಲೋಕಕ್ಕೆ ಬಂದು ಭೂಮಿಯನ್ನು ಪಾವನಗೊಳಿಸಿದಂತಹ ದಿನವೇ ಮಹಾಶಿವರಾತ್ರಿ ಅನ್ನಿಸ್ಕೊಂಡಿದೆ. ಸ್ನೇಹಿತರೆ, ಈಗ ತಾವು ನೋಡ್ತಾ ಇದ್ದೀರಿ, ಇಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳು ಇರುವಂಥದ್ದು. ಇದನ್ನು ಸಹ ಶಿವರಾತ್ರಿಯ ಕಾಲದಲ್ಲಿ ದರ್ಶನ ಮಾಡಿದ್ರೆ, ಪೂಜೆ ಮಾಡಿದ್ರೆ ಮಹಾಪುಣ್ಯ ಅನ್ನುವಂತಹ ಮಾತು ಇದೆ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನು ಇಲ್ಲಿ ಉಲ್ಲೇಖನೆ ಮಾಡಿದ್ದಾರೆ. ವಿಷ್ಣು ಮತ್ತು ಬ್ರಹ್ಮ ಇವರಲ್ಲಿ ತಾವೇ ದೊಡ್ಡವರು ಅನ್ನುವಂಥ ಅಹಂಕಾರ ಮೂಡುತ್ತೆ. ಅವರಲ್ಲಿ ಸ್ಪರ್ಧೆ ಏರಿದಾಗ ಈ ಶಿವಲಿಂಗದ ಆದಿ ಮತ್ತು ಅಂತ್ಯ ಅವರಿಬ್ಬರಲ್ಲೂ ಕಾಣದೇ ಇದ್ದಾಗ ವಿಷ್ಣು ಶರಣಾಗತಿಯಾಗ್ತಾನೆ. ಶಿವನು ಲಿಂಗ ರೂಪದಲ್ಲಿ ದರ್ಶನವಿತ್ತ ದಿನವೇ ಮಹಾಶಿವರಾತ್ರಿ ಅಂತ ಹೇಳಿ ನಂಬಲಾಗಿದೆ. ಅಂದರೆ ಯಾರು ಈ ಶಿವರಾತ್ರಿಯಲ್ಲಿ ಅಹಂಕಾರವನ್ನು ತ್ಯಜಿಸಿ ಸತ್ಯ ದರ್ಶನಕ್ಕಾಗಿ ಜಾಗೃತರಾಗಿ ಶಿವನಾಮಸ್ಮರಣೆ ಮಾಡಿದ್ರೆ, ಜಾಗರಣೆ ಮಾಡಿದ್ರೆ ಶಿವನ ಕೃಪೆಯ ಆಶೀರ್ವಾದ ದೊರೆಯುತ್ತೆ ಅನ್ನುವಂತಹ ಮಾತು. ಶಿವರಾತ್ರಿಯಂದು ಶಿವಪಾರ್ವತಿಯರು ರಾತ್ರಿಯೆಲ್ಲ ಸಂಚರಿಸುತ್ತಾ ದೇವಾಲಯದಲ್ಲಿರುವಂತಹ ಸ್ಥಾವರ ಮತ್ತು ಜಂಗಮ ಲಿಂಗಗಳಲ್ಲಿ ಬಂದು ನೆಲೆಸೋದ್ರಿಂದ ಶಕ್ತಿ ಆಹ್ವಾನೆಯಾಗುತ್ತೆ. ಅಂತಹ ಪುಣ್ಯ ಕಾಲದಲ್ಲಿ ನಾವುಗಳು ಶಿವನನ್ನು ಧ್ಯಾನ ಮಾಡೋದರಿಂದ, ಆರಾಧಿಸೋದ್ರಿಂದ ನಮ್ಮಲ್ಲಿರುವಂಥ ಅಂಧಕಾರ ಅಜ್ಞಾನಗಳು ತೊಲಗಿ ಶಿವನ ಅನುಗ್ರಹ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ.
ಇನ್ನು ಕೆಲವು ಪ್ರಾಜ್ಞರ ಪ್ರಕಾರ ಶಿವರಾತ್ರಿ ಅಂದರೆ ಶಿವನ ತಾಂಡವ ನೃತ್ಯದ ಪೂಜೆ ಹಾಗೂ ಲಿಂಗದ ಅಭಿವ್ಯಕ್ತಿ ಅಂತ ಹೇಳಲಾಗಿದೆ. ಸ್ವತಃ ಶಿವನೇ ಪಾರ್ವತಿ ದೇವಿಗೆ ಈ ಶಿವರಾತ್ರಿಯೊಂದು ಯಾರು ನನ್ನನ್ನು ಉಪವಾಸದಿಂದ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಪೂಜೆ ಮಾಡ್ತಾರೆಯೋ ಅವರ ಎಲ್ಲ ಕಷ್ಟಗಳನ್ನು, ಪಾಪಗಳನ್ನು ನಿವಾರಿಸುವುದಾಗಿ ಹೇಳಿದ ಅನ್ನುವಂತಹ ಮಾತಿದೆ. ಅದರಂತೆ ದೇವಾನು ದೇವತೆಗಳು ಸಹ ಜಾಗರಣೆ ಮಾಡಿ ಶಿವನನ್ನು ಪ್ರಾರ್ಥನೆ ಮಾಡಿ ಪುಣ್ಯ ಪ್ರಾಪ್ತಿಯನ್ನು ಪಡೆದರು ಅಂತ ಹೇಳಿ. ಹೀಗೆ ಅನೇಕ ರೀತಿಯಲ್ಲಿ ಮಹಾಶಿವರಾತ್ರಿಯ ಬಗ್ಗೆ ಅನೇಕ ರೀತಿಯ ಕಥೆಗಳಿದೆ. ಪ್ರತಿಯೊಂದು ಕಥೆಯಲ್ಲೂ ಗೂಢಾರ್ಥ ಇದೆ. ವೈಜ್ಞಾನಿಕವಾಗಿ ನೋಡೋದಾದರೆ ಈ ಕಾಲದಲ್ಲಿ ಸೂರ್ಯ ಚಂದ್ರರ ಋತುವಿನ ಬದಲಾವಣೆಯಾಗುತ್ತೆ. ಚಳಿಗಾಲ ಮುಗಿದು ಬೇಸಿಗೆಗಾಲ ಆರಂಭ ಆಗೋದ್ರಿಂದ ಅಂದು ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡುತ್ತಾ ಮಂತ್ರ ಪಠಣೆ ಮಾಡೋದ್ರಿಂದ ಮಾನಸಿಕವಾಗಿಯೂ ದೈಹಿಕವಾಗಿಯೂ ಶಕ್ತಿ ವೃದ್ಧಿಯಾಗುತ್ತೆ ಅಂಥೇಳಿ ತಾವು ನೋಡ್ತಾ ಇದ್ದೀರಿ. ಮೃತ್ಯುಂಜಯ ಜಪವನ್ನು ಸಹ ಮಾಡಬಹುದು ಸ್ನೇಹಿತರೆ. ಜೊತೆಗೆ ಬಿಲ್ವಪತ್ರೆಯನ್ನು ಶಿವಲಿಂಗಕ್ಕೆ ಅರ್ಚನೆ ಮಾಡೋದ್ರಿಂದ ಬಿಲ್ವಪತ್ರೆಯಲ್ಲಿನ ಆಮ್ಲಜನಕ ಶರೀರಕ್ಕೆ ಸೇರಿ ಉಸಿರಾಟದ ತೊಂದರೆಯೂ ಸಹ ನಿವಾರಣೆಯಾಗತ್ತೆ ಅಂತ. ಮಹಾಶಿವರಾತ್ರಿಯಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ, ಪಂಚಾಮೃತಾಭಿಷೇಕ, ವಿಭೂತಿಗಳಿಂದ, ಬಿಲ್ವಪತ್ರೆಗಳಿಂದ, ರುದ್ರಾಕ್ಷಿ ಮಾಲೆಯಿಂದ ಶಿವನನ್ನು ಅಲಂಕರಿಸಿ ಪೂಜೆಯನ್ನು ಮಾಡೋದ್ರಿಂದ ಆರೋಗ್ಯ ಭಾಗ್ಯವೂ ಸಹ ದೊರಕುತ್ತೆ. ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ರುದ್ರಾಭಿಷೇಕದ ರುದ್ರ ಕ್ಷಮೆಯ ಪಠಣೆ ಕಿವಿಗೆ, ಮನಸ್ಸಿಗೆ ಏಕಾಗ್ರತೆ, ಶಾಂತಿ, ನೆಮ್ಮದಿಯನ್ನು ನೀಡುತ್ತೆ. ಸ್ನೇಹಿತರೆ, ಶಿವ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಅನ್ನುವಂಥದ್ದು ಶಿವನ ಅನುಗ್ರಹಕ್ಕೆ ಪಾತ್ರರಾಗಬಹುದು ಅನ್ನುವಂತಹ ಆಧ್ಯಾತ್ಮಿಕ ದೈವಿಕ ನಂಬಿಕೆ ನಮ್ಮ ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಈ ಮಹಾಶಿವರಾತ್ರಿಯಂದು ಅನೇಕ ಭಕ್ತರುಗಳು, ಇದರಲ್ಲಿ ಪಂಡಿತರಿಂದ ಹಿಡಿದು ಪಾಮರರವರೆಗೆ ಶಿವನನ್ನು ಒಲಿಸ್ಕೊಂಡುವಂಥದ್ದು, ಬೇಡ್ರ ಕಣ್ಣಪ್ಪ ಇರಬಹುದು. ಇಂಥ ಅನೇಕ ಕಥೆಗಳು ನಾವು ಹರಿಹರನ ಕಾವ್ಯಗಳಲ್ಲಿ ನಾವು ನೋಡ್ತೇವೆ. ಅಂದರೆ ಮಹಾಶಿವರಾತ್ರಿ ಅನ್ನುವಂಥದ್ದು ಶಿವನ ಕಾರುಣ್ಯಕ್ಕೆ, ಕೃಪೆಗೆ ಪಾತ್ರರಾಗುವಂತಹ ಮಹಾದಿನ ಅಂತ. ಈ ಮಹಾಶಿವರಾತ್ರಿಯಂದು ಧ್ಯಾನ, ಯೋಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಇಡೀ ರಾತ್ರಿ ಜಾಗರಣೆ ಮಾಡೋದ್ರಿಂದ ಅಷ್ಟೇ ಅಲ್ಲ, ನಾವು ಆತ್ಮ ಮಥನದಿಂದ ನಮ್ಮಲ್ಲಿರುವಂತಹ ತಾಮಸಿಕ ಆಲೋಚನೆಗಳನ್ನು ನಶಿಸಿ ಅದನ್ನು ಮೆಟ್ಟಿ ಸಾತ್ವಿಕ ನಿರ್ಧಾರಗಳು, ಸಾತ್ವಿಕ ಆಲೋಚನೆಗಳು ಅದು ಉದ್ಭವವಾಗಿದ್ರೆ ನಮ್ಮ ಬದುಕು ಅನ್ನುವಂಥದ್ದು ಶುಭಮಯವಾಗುತ್ತೆ. ಶಿವ ಅಂದ್ರೇ ಮೊದಲೇ ಹೇಳಿದಾಗೆ ಆತ ಮಂಗಳಕಾರಿ. ಅವನನ್ನು ಯಾರು ಧ್ಯಾನ ಮಾಡ್ತಾರೆ, ಅದರಲ್ಲೂ ಈ ಮಹಾಶಿವರಾತ್ರಿ ಬೆಳಗ್ಗೆ ಉಪವಾಸ ಇದ್ದು ನಂತರ ಶಿವಧ್ಯಾನ ಮಾಡ್ತಾ ರಾತ್ರಿ ಜಾಗರಣೆ ಮಾಡ್ತಾ ಶಿವನನ್ನು ನಾವು ಧ್ಯಾನ ಮಾಡಿದ್ರೆ ನಮ್ಮಲ್ಲಿ ಜಾಗೃತಿ ಉಂಟಾಗುತ್ತೆ. ಅಂತಹ ಮಹಾಶಿವರಾತ್ರಿ ನಮ್ಮೆಲ್ಲರ ಬದುಕಿನಲ್ಲಿ ಆನಂದ, ಉತ್ಸಾಹ, ನೆಮ್ಮದಿಯನ್ನು ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಶಿವಾನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ಮತ್ತೊಮ್ಮೆ ಶಿವನಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ.